ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸತ್ಯಂ ಸತ್ಯಂ ಪುನಃ ಸತ್ಯಂ ವಿಷ್ಣುತೀರ್ಥಪ್ರಸಾದತಃ ಸರ್ವೇ ಕಾಮಾ ಭವಂತೇವಂ ಶಪಥೋ ವಿಬಿಂಬಸನ್ನಿಧೌ. ಅತ್ಯಂತ ಪರಮ ಪವಿತ್ರವಾಗಿರುವಂತಹ ದಿವಸ. ಕಾರಣ, ದ್ವೈತ ವಾಂಗ್ಮಯದಲ್ಲಿ ವಿಶೇಷವಾಗಿ ಟೀಕಾಕೃತ್ಪಾದರ ಸೇವೆಯನ್ನ ಮಾಡಿದಂತಹ ಮಹಾಜ್ಞಾನಿಗಳು ಮಾದನೂರಿನಲ್ಲಿ ಅವರ ವೃಂದಾವನವನ್ನ ನಾವು ಇವತ್ತು ಕಾಣಬಹುದು. ವಿಶೇಷವಾಗಿ ರುದ್ರದೇವರ ಅನುಗ್ರಹವನ್ನು ಪಡೆದಂತಹ ಭಾಗವತ ಸಾರೋದ್ಧಾರದಂತಹ ಮಹಾ ಕೃತಿಗಳನ್ನ ಜಗತ್ತಿಗೆ ನೀಡಿದಂತಹ ವಿಷ್ಣುತೀರ್ಥರ ಆರಾಧನೆಯ ಪರ್ವಕಾಲ. ವಿಷ್ಣುತೀರ್ಥರ ಆರಾಧನೆಯ ಸಂದರ್ಭದಲ್ಲಿ ಅವರ ಚರಿತ್ರೆಯ ಒಂದೆರಡು ಅಂಶಗಳನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ವಿಷ್ಣುತೀರ್ಥರ ಚರಿತ್ರೆಯನ್ನ ನಾವು ಪಂಚರತ್ನ ಅನ್ನುವಂತಹ ಸಂಸ್ಕೃತ ಕೃತಿ ಪ್ರಭಾ ಪ್ರಭಾ ಅಂತ ಹೇಳಿ ಅದನ್ನ ಕರೀತಾ ಇದ್ದಾರೆ. ಆ 5 ಸರ್ಗಗಳಿಂದ ಕೂಡಿರುವಂತಹ ಆ ಕೃತಿಯಲ್ಲಿ ನಾವು ವಿಷ್ಣುತೀರ್ಥರ ಚರಿತ್ರೆಯನ್ನು ತಿಳ್ಕೊಳ್ಳಬಹುದು. ಕೆಲವು ಸಂಸ್ಕೃತ ಶ್ಲೋಕಗಳಿದ್ದಾವೆ, ಜೊತೆಗೆ ಅನಂತಾದ್ರೀಶ ಮೊದಲಾದ ಮುದ್ರಿಕೆಗಳಿಂದ ಹಾಡುಗಳಲ್ಲಿ ಅವರ ಚರಿತ್ರೆಯನ್ನು ನಾವು ಕಾಣಬಹುದು. ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ಮಧ್ಯವರ್ತಿಯಾಗಿರುವಂತಹ ಶಿರಹಟ್ಟಿ ಅಂತ ಇದೆ. ಆ ಸಮೀಪದಲ್ಲಿ ತಿರುಮಲಾಚಾರ್ಯರು ಅನ್ನುವಂತಹ ವಿದ್ವಾಂಸರು, ಮಹಾಜ್ಞಾನಿಗಳು, ಅವರ ಪುತ್ರರಾಗಿರುವಂತಹ ನರಹರಿ ಆಚಾರ್ಯರು ಅಂತಲೂ ಕರೀತಾರೆ, ಬಾಳಾಚಾರ್ಯರು ಅಂತ ಹೇಳಿ ರೂಢಿಯಲ್ಲಿ ಬಂದಿರುವಂಥದ್ದು. ಟೀಕಾಕೃತ್ಪಾದರ ವಿಶೇಷವಾದ ಅನುಗ್ರಹವನ್ನು ಪಡೆದಂಥವ್ರು. ಆ ಸಂದರ್ಭದಲ್ಲಿ ಆ ಟೀಕಾಕೃತ್ಪಾದರ ಅನುಗ್ರಹದಿಂದ ತಿರುಮಲಾಚಾರ್ಯರಿಗೆ, ಆ ಮಗನಿಗೆ ಕೂಸು ಅವತಾರ ಆಗಿರುವಂಥದ್ದು. ಆ ಕೂಸಿಗೆ ಜಯತೀರ್ಥ ಅಂತ ಹೇಳಿ ನಾಮಕರಣವನ್ನು ಮಾಡಿದ್ದಾರೆ. ಯಾಕೆ ಅಂದ್ರೆ ಟೀಕಾಕೃತ್ಪಾದರ ವಿಶೇಷ ಅನುಗ್ರಹದಿಂದ ಆ ಕೂಸು ಹುಟ್ಟಿರುವಂಥದ್ದು. ಭಾಗೀರಥಿ ಬಾಯಿ ಅಂತ ಅವರ ಸೊಸೆ ಹೆಸರು, ಬಾಳಾಚಾರ್ಯರು ಭಾಗೀರಥಿ ಬಾಯಿ. ಅವರಲ್ಲಿ ಹುಟ್ಟಿದಂತಹ ಕೂಸಿಗೆ ಜಯತೀರ್ಥ ಅಂತ ನಾಮಕರಣವನ್ನು ಮಾಡಿದ್ದಾರೆ. ಇವರು ಹುಟ್ಟಿರುವಂತಹ ದಿವಸ ಶ್ರಾವಣ ಮಾಸದ ಕೃಷ್ಣಾಷ್ಟಮಿ ದಿವಸ ಇವರು ಹುಟ್ಟಿರುವಂಥದ್ದು. ಜಯತೀರ್ಥ ಅಂತ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ ವ್ಯಾಸ ತತ್ವಜ್ಞರು, ಐಜಿ ಆಚಾರ್ಯರು ಅಂತ ಹೇಳಿ ಪ್ರಖ್ಯಾತರಾಗಿರುವಂತಹ ಆ ಸ್ವಾಮಿಗಳಲ್ಲಿ ಅವರು ಅಧ್ಯಯನವನ್ನು ಮಾಡ್ತಾರೆ. ಮುಂದೆ ಕೃಷ್ಣಾಚಾರ್ಯ ಅನ್ನುವಂತಹ ಪುತ್ರನಿಗೆ ಜನ್ಮವನ್ನು ನೀಡುತ್ತಾರೆ ಜಯತೀರ್ಥಾಚಾರ್ಯರು. ಅವರ ಒಂದು ಚರಿತ್ರೆಯೇ ಭಾರಿ ವಿಶೇಷವಾಗಿರುವಂಥದ್ದು. ಅವರ ಚರಿತ್ರೆಯನ್ನು ನಾವು ಓದ್ತಾ ಹೋದ್ರೆ ಅವಧೂತರಾಗಿ ಅವರು ಜೀವನವನ್ನ ನಿರ್ವಹಣೆ ಮಾಡಿದಂಥವ್ರು. ಹಗಲಿರುಳು ಮಧ್ವಶಾಸ್ತ್ರದ ಪಾಠ ಪ್ರವಚನವನ್ನ ಮಾಡಿದಂತಹ ಮಹಾಜ್ಞಾನಿಗಳು ನಮ್ಮ ವಿಷ್ಣುತೀರ್ಥರು. ಪೂರ್ವಾಶ್ರಮದ ಹೆಸರು ಜಯತೀರ್ಥಾಚಾರ್ಯರು. ಇವರು ಎಷ್ಟರ ಮಟ್ಟಿಗೆ ಆ ಶಾಸ್ತ್ರದ ಒಂದು ಅಧ್ಯಯನವನ್ನ ಮಾಡ್ತಿದ್ರು ಅಂತ ಕೇಳಿದರೆ, ಗುರುಗಳ ಆಜ್ಞೆಯನ್ನ ಶಿರಸಾವಹಿಸಿ ಬದ್ರಿಯಾತ್ರೆಗೆ ಹೋದಂತ ಹೊರಡಬೇಕು ಅಂತ ಹೊರಡ್ತಾರೆ. ಬದ್ರಿಯಾತ್ರೆಗೆ ಹೊರಟಂತಹ ಸಂದರ್ಭದಲ್ಲಿ ಜಯತೀರ್ಥರು ಸರ್ಪರೂಪದಿಂದ ಬಂದು, ಇಲ್ಲ ನೀವು ಇಲ್ಲೇ ಪಾಠ ಪ್ರವಚನ ಮಾಡಿ, ನಿಮಗೇನು ಬದ್ರಿನಾರಾಯಣನ ದರ್ಶನ ಆಗ್ಬೇಕಲ್ಲ, ಬದ್ರಿನಾರಾಯಣಂಗೆ ಹೇಳ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಅವ ಇಲ್ಲೇ ಬಂದು ನಿಮಗೆ ಅನುಗ್ರಹವನ್ನ ಮಾಡ್ತಾನೆ. ಇವತ್ತಿಗೂ ನಾವು ಮಾದನೂರಿಗೆ ಹೋಗಿರೋರಿಗೆ ಗೊತ್ತಾಗತ್ತೆ, ಬೃಂದಾವನದ ಹಿಂಭಾಗದಲ್ಲಿ ಬದ್ರಿನಾರಾಯಣನ ಮೂರ್ತಿ ಇದೆ. ವಿಷ್ಣುತೀರ್ಥರಿಗೆ ಆ ಬದ್ರಿನಾರಾಯಣನ ಅನುಗ್ರಹ ಆಗಿರುವಂಥದ್ದು. ಮಲಾಪಹಾರಿ ತೀರದಲ್ಲಿ ಗೌತಮ ಕ್ಷೇತ್ರ ಅಂತ ಪ್ರಖ್ಯಾತವಾಗಿರುವಂಥದ್ದು, ಮುನಿವಳ್ಳಿ ಮುನಿವಳ್ಳಿ ಅಂತ ಕರೀತಾರೆ. ಅಂತಹ ಪ್ರದೇಶದಲ್ಲಿ 12 ವರ್ಷಗಳಿಗಲೂ ಹೆಚ್ಚು ಕಾಲ ಅಲ್ಲಿದ್ದು ಪಾಠ ಪ್ರವಚನವನ್ನು ಮಾಡಿದಂಥವರು. ಅವರ ಒಂದು ಶಿಷ್ಯ ಪರಂಪರೆಯನ್ನ ನೋಡೋದಾದ್ರೆ ಭಾರಿ ವಿಶೇಷವಾದ ಶಿಷ್ಯ ಪರಂಪರೆಯನ್ನು ಹೊಂದಿದಂಥವರು. ಅವರ ಪುತ್ರರಾಗಿರುವಂತಹ ಕೃಷ್ಣಾಚಾರ್ಯರು, ಗೋಕಾವಿ ಅನಂತಾದ್ರಿ ಭೀಮಾಚಾರ್ಯರು, ಆಮೇಲೆ ಮೊರಬ ಶೇಷಾಚಾರ್ಯರು, ಆಮೇಲೆ ಟೊಣಪಿ ಅಥವಾ ಮಾದ್ಗರ ಅಂತ ಕರೀತಾರೆ ಬಾಳಾಚಾರ್ಯರು, ಕೌಲಗಿ ವೆಂಕಟಾಚಾರ್ಯರು, ಅಣ್ಣಿಗೇರಿ ಅಣ್ಣಯ್ಯಾಚಾರ್ಯರು ಅಥವಾ ಅಣ್ಣಾಚಾರ್ಯರು ಅಂತ ಕರೀತಾರೆ. ಇವರೆಲ್ಲ ಅವರ ಶಿಷ್ಯರಾಗಿರುವಂಥವ್ರು. ಇವರ ಒಂದು ಚರಿತ್ರೆ ಭಾರಿ ವಿಶೇಷವಾಗಿರುವಂಥದ್ದು. ಇವರು ಪೂರ್ವಾಶ್ರಮದಲ್ಲಿ ವಿಶೇಷವಾಗಿ ಅವಧೂತ ಚರ್ಯೆಯನ್ನ ಆಚರಣೆಯನ್ನ ಮಾಡಿದಂಥವ್ರು. ಹೆಂಡತಿಯೊಡನೆ ಮಂಚದಲ್ಲಿ ಕೂತಿದ್ದಾರೆ. ಆ ಸಂದರ್ಭದಲ್ಲಿ ರಸ್ತೆಯಲ್ಲಿ ಹೋಗುವಂತಹ ಒಬ್ಬ ದಾಸಯ್ಯ ಅವನ ಪದ್ಯವನ್ನ ಹೇಳ್ತಾನೆ. ಮಂಚ ಬಾರದು ಮಡದಿ ಬಾರಳು ಕಂಚು ಕಂದಡಿ ಬಾರದು, ಮುಂಚೆ ಮಾಡಿರೋ ಧರ್ಮವಾ. ಬಹಳ ಸುಂದರವಾಗಿ ಪುರಂದರದಾಸರ ಹಾಡು. ಗೋವಿಂದ ನಮ್ಮ ಗೋವಿಂದ ನಮ್ಮ ಗೋವಿಂದ ನಾರಾಯಣ, ಗೋವರ್ಧನ ಗಿರಿಯ ನೆತ್ತಿದ ಗೋವಿಂದ ನಮ್ಮ ರಕ್ಷಿಸೋ. ತಕ್ಷಣ ಹೇಳ್ತಾರೆ ಅಲ್ಲಿಂದ ಒಳ್ಳೆಯ ಸಾತ್ವಿಕರಾಗಿರುವಂಥವ್ರು, ಮಹಾವಿದ್ವಾಂಸರು, ಒಳ್ಳೆಯ ಜ್ಞಾನಿಗಳು. ಮುಂದೆ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರುವಂತಹ ಸತ್ಯವರತೀರ್ಥರಿಂದ ಆಶ್ರಮವನ್ನ ಪಡೆದು ವಿಷ್ಣು ತೀರ್ಥರು ಅಂತ ಹೇಳಿ ಅವರಿಗೆ ನಾಮಕರಣವನ್ನ ಮಾಡ್ತಾರೆ. ಸ್ವಪ್ನ ಸೂಚಿತವಾಗಿ ದೊರೆತಿರುವಂತಹ ಬದರೀನಾರಾಯಣನ ಮೂರ್ತಿಯನ್ನ ಇವತ್ತು ನಾವು ಅಲ್ಲಿ ಕಾಣಬಹುದು. ಸಹಸ್ರಾರು ಜನ ಬಂದು ಇಲ್ಲಿ ಆ ಮಾದನೂರಿನಲ್ಲಿ ಅವರ ದರ್ಶನವನ್ನ ಪಡೀತಾರೆ. ನಾನೀಗ ಹೇಳದ ಹಾಗೆ ಅವರ ಒಂದು ಮಹಾಮಹಿಮೆ ಅಪೂರ್ವವಾಗಿರುವಂಥದ್ದು. ಮೊದಲನೇದಾಗಿ ಅವರು ತೋರಿಸಿದಂತಹ ಮಹಿಮೆ, ಅವರು ಚಿಕ್ಕವರಿದ್ದಾಗ, ಸಣ್ಣವರಿದ್ದಾಗ ಅವರು ಅಧ್ಯಯನ ಮಾಡಲಿಕ್ಕೋಸ್ಕರವಾಗಿ ಐಜಿ ವೆಂಕಟರಾಮಾಚಾರ್ಯರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಮಗನಿಗೆ, ಅಂದ್ರೆ ಗುರುಗಳ ಮಗನಿಗೆ ಬಂದಿರುವಂತಹ ಅಪಮೃತ್ಯುವನ್ನ ನರಸಿಂಹ ಮಂತ್ರವನ್ನ ಹೇಳಿ ಪರಿಹಾರ ಮಾಡಿ ಗುರುಗಳ ವಿಶೇಷ ಅನುಗ್ರಹವನ್ನ ಪಡೆದಂಥವರು. ಹತ್ತಾರು ದಿವಸ ಉಪವಾಸವನ್ನ ಮಾಡಿ ನರಸಿಂಹ ಮಂತ್ರ ಜಪ ಮಾಡಿ ಕೊನೇ ದಿವಸ ಭಗವಂತನಿಗೆ ಅಭಿಷೇಕವನ್ನ ಮಾಡಬೇಕು ಅಂತ ಹೇಳಿ ಹತ್ತಾರು ಕೊಳಗಗಳಲ್ಲಿ, ಇತಿಹಾಸದಲ್ಲಿ ನಾವು ಕಾಣ್ತೀವಿ, ದೊಡ್ಡವರ ಬಾಯಿಯಿಂದ ನಾನು ಕೇಳಿದ್ದೇನೆ, ಹತ್ತಾರು ಕೊಳಗಗಳಲ್ಲಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಎಲ್ಲವನ್ನ ತರಿಸಿದ್ದಾರೆ ಅಭಿಷೇಕ ಮಾಡಬೇಕು ಅಂತ ಹೇಳಿ. ಮಂಗಳ ನಡೀತಾ ಇದೆ, ಈ ಕಡೆ ಪಾರಾಯಣ ಎಲ್ಲ ಮುಗೀತು. ಮುಗಿದ ಮೇಲೆ ಜಪ ಆದ ಮೇಲೆ ಹಸಿವಾಗ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಭಗವಂತ ಮಾಡುವಂತಹ ವ್ಯಾಪಾರ ಇದು. ಆ ಜಯತೀರ್ಥಾಚಾರ್ಯರು ಚಿಕ್ಕ ಹುಡುಗ, ಆ ಸಂದರ್ಭದಲ್ಲಿ ಆ ಎಲ್ಲ ಪದಾರ್ಥವನ್ನು ತಾವು ಸ್ವೀಕಾರ ಮಾಡಿದ್ದಾರೆ. ಎಲ್ಲರೂ ಬಂದು ಹೇಳಿದ್ರಂತೆ, ಸ್ವಾಮಿ ನಿಮ್ಮ ಶಿಷ್ಯ ಬಹಳ ಪ್ರೀತಿ ಮಾಡ್ತೀರಿ ನೀವು ಅವನ ಮೇಲೆ, ನೋಡಿ ಎಲ್ಲ ಪಂಚಾಮೃತ ತಾನೇ ಕುಡಿದು ಬಿಟ್ಟಿದ್ದಾನೆ. ವೆಂಕಟರಾಮಾಚಾರ್ಯರಿಗೆ ಗೊತ್ತು ಆ ಶಿಷ್ಯನ ಯೋಗ್ಯತೆ ಏನು ಅಂತ, ಏನು ಮಾತಾಡಲಿಲ್ಲ, ಸೀದಾ ಬಂದಿದ್ದಾರೆ.
ಆ ಮುಖವನ್ನ ನೋಡಿದ್ರು. ಆ ಭಗವಂತನ ಕೃಪಾ ಕಟಾಕ್ಷ. ನಾನು ಈಗಿನ್ನೂ ಪ್ರಾರಂಭದಲ್ಲೇ ಒಂದು ಶ್ಲೋಕ ಹೇಳಿದೆ, ಬಿಂಬ ಸನ್ನಿಧೋ ಅಂತ ಹೇಳದ ಹಾಗೆ ಆ ಜಯತೀರ್ಥರಲ್ಲಿ ಕೂತಿರುವಂತಹ ಬಿಂಬನಾಗಿರುವಂತಹ ಭಗವಂತ ಅದಿಷ್ಟನ್ನು ಸ್ವೀಕಾರ ಮಾಡಿದ್ದಾನೆ. ಅದಕ್ಕೆ ಜಯತೀರ್ಥಾಚಾರ್ಯರ ಮಹಿಮೆ ಗೊತ್ತಾಗ್ಲಿ ಅಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡಿದ್ದಾರೆ ಐ.ಜಿ. ವೆಂಕಟರಾಮಾಚಾರ್ಯರು. ಹೇಗೆ ತಗೊಂಡಿದ್ರೋ ಯಾವ್ಯಾವ ಪದಾರ್ಥಗಳನ್ನ ಹಾಗೆ ಬೇರೆ ಬೇರೆ ಬೇರೆಯಾಗಿ ಎಲ್ಲ ಪಾತ್ರೆಯನ್ನ ತುಂಬಿಸಿದ್ರಂತೆ. ಮತ್ತೆ ಎಂಥ ಅತ್ಯದ್ಭುತವಾದ ಒಂದು ತಪಸ್ಸಿದ್ಧಿ ನಾವು ಜಯತೀರ್ಥಾಚಾರ್ಯರಲ್ಲಿ ಪೂರ್ವಾಶ್ರಮದಲ್ಲೇ ನಾವು ಅದನ್ನು ಕಾಣಬಹುದು. ಅನ್ನವನ್ನ ನಿನ್ನೆ ನಾವು ತಿಳ್ಕೊಂಡಿದ್ದೀವಿ, ಅನ್ನವನ್ನ ಕ್ರಿಮಿಯಂತೆ ಕಾಣ್ತಾ ಇದ್ದಂತಹ ಕಿನ್ನಾಳು ದೇಸಾಯರಿಗೆ ಅದೊಂಥರ ವಿಚಿತ್ರ ರೋಗ, ಅದನ್ನ ಪರಿಹಾರ ಮಾಡಿದ್ದು ಮತ್ತು ರಮಾಸ್ತೋತ್ರದ ಮೂಲಕ ಭೀಕರ ಕ್ಷಾಮವನ್ನ ತಡೆದು ಎಲ್ಲ ಜನರನ್ನ ರಕ್ಷಣೆ ಮಾಡಿದ್ದು ಅತ್ಯಪೂರ್ವವಾಗಿರುವಂತಹ ಅವರ ತಪಸ್ಸಿದ್ಧಿಯನ್ನ ಕಾಣುವಂಥದ್ದು. ಇನ್ನೂ ಒಂದು ಬಹಳ ವಿಚಿತ್ರವಾದ ಒಂದು ಮಹಿಮೆಯನ್ನ ತೋರಿಸ್ತಾರೆ ವಿಷ್ಣು ತೀರ್ಥರು. ಇದು ದೊಡ್ಡವರಿಗೆ ಮಾತ್ರ ನೋಡ್ಲಿಕ್ಕೆ ಸಾಧ್ಯ, ಸಾಮಾನ್ಯರಿಗೆ ಕಾಣೋದಿಲ್ಲ. ಏನ್ ಮಹಿಮೆ? ಎಲ್ಲ ಶಿಷ್ಯರು ಕೇಳಿದ್ರಂತೆ, ಕಲಿಯುಗ ಕಲಿಯುಗ ಅಂತ ಅಂತೀರಲ್ಲ, ಆ ಕಲಿ ಹೆಂಗಿದ್ದಾನೆ ನಾವು ಒಂದ್ಸರಿ ನೋಡ್ಬೇಕಲ್ಲ ಅಂತ ಪ್ರಾರ್ಥನೆಯನ್ನ ಮಾಡಿದ್ದಾರಂತೆ ಎಲ್ಲ ಶಿಷ್ಯರು. ಆಗ ಅವ್ರು ಹೇಳಿದ್ರಂತೆ, ಆಗ್ಲಿ ಸಂತೋಷ, ಇಂಥ ದಿವಸ ಇಂತಹ ಕಡೆ ಇಂಥ ರಸ್ತೆಯಲ್ಲಿ ನೀವು ಮೊರೆಯಲ್ಲಿ ನಿಂತು ನೋಡಿ ನಿಮಗ್ ಕಾಣಿಸ್ತಾನೆ. ಯಾವಾಗ ಆ ರೀತಿಯಾಗಿ ಹೇಳಿದ್ರೋ ಎಲ್ಲರಿಗೂ ಆಶ್ಚರ್ಯ. ಆ ಸಂದರ್ಭದಲ್ಲಿ ಕಾಯ್ತಾ ಇದ್ದಾರೆ, ಬರ್ತಾನ ಬರ್ತಾನ ಅವನು ಕಲಿ ಅಂತ ನೋಡ್ತಾ ಇದ್ದಾರೆ. ಕಪ್ಪು ವಸ್ತ್ರವನ್ನ ಧರಿಸಿದಂತಹ ಕಪ್ಪ ಮನುಷ್ಯನೊಬ್ಬ ಬರ್ತಾ ಇದ್ದಾನೆ. ದೂರದಿಂದ ನೋಡಿದ್ರಂತೆ ಭೀಕರವಾಗಿರುವಂತಹ ರೂಪ. ಕಣ್ಣಾರೆ ಕಲಿಯನ್ನ ನೋಡಿ ಬಹಳ ಆಶ್ಚರ್ಯ ಆಗ್ಬಿಡ್ತಂತೆ ಎಲ್ಲ ಶಿಷ್ಯರಿಗೆ, ನಮ್ಮ ಗುರುಗಳು ಕಲಿಯನ್ನೇ ತೋರಿಸ್ಬಿಟ್ಟಿದ್ದಾರೆ ಇವತ್ತು ಅಂತ ಹೇಳಿ ಮತ್ತೆ ಒಂದ್ಸಾರಿ ಹೋಗಿ ನಮಸ್ಕಾರವನ್ನ ಮಾಡಿದ್ರಂತೆ. ಅಂತ ಮಹಾಮಹಿಮೋಪೇತರು ನಮ್ಮ ವಿಷ್ಣುತೀರ್ಥರು. ಮುಂದೆ ಅವರ ಒಂದು ಮಹಾಮಹಿಮೆಯನ್ನ ನೋಡೋದಾದ ಇಷ್ಟೆಲ್ಲ ಮಹಿಮೆಗಳನ್ನ ತೋರಿಸಿದಂತಹ ಮಹಾಮಹಿಮರು ಪಾಠವನ್ನ ಹೇಳೋರಂತೆ. ಶ್ರೀಮನ್ ನ್ಯಾಯಸುಧಾ ಪಾಠವನ್ನ ನೂರಾರು ಬಾರಿ ಹೇಳಿರುವಂಥವ್ರು. ಆ ತಮ್ಮ ಮಗನಿಗೆ ಬಂದಂತಹ ಅಪಮೃತ್ಯುವನ್ನ ಪರಿಹಾರ ಮಾಡಿದಂಥವ್ರು. ಪಂಚರತ್ನ ಪ್ರಭಾದಲ್ಲಿ ಅದನ್ನೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಇವರು ಪಾಠ ಹೇಳಲಿಕ್ಕೆ ಪ್ರಾರಂಭ ಮಾಡಿದ ಕೂಡಲೇ ಎಲ್ಲ ಕಡೆ ಸುವಾಸನೆ ಬರ್ತಿತ್ತಂತೆ, ಘಮ್ಮನ್ನುವಂತಹ ವಾಸನೆ. ಎಲ್ಲರಿಗೂ ಆಶ್ಚರ್ಯ, ಯಾಕೆ ಈ ವಾಸನೆ ಬರ್ತಾ ಇದೆ? ಅದಕ್ಕೆ ಒಂದ್ಸಾರಿ ಹೇಳಿದ್ರಂತೆ ಪಾಠ ಎಲ್ಲ ಮುಗಿದ ಮೇಲೆ, ಪಾಠವನ್ನ ಕೇಳಲಿಕ್ಕೆ ಸಾಕ್ಷಾತ್ ಟೀಕಾಕೃತ್ಪಾದರು ಬರ್ತಾ ಇದ್ದಾರೆ. ನಾವ್ ಹೆಂಗ್ ಪಾಠ ಹೇಳ್ತೀವಿ ಅಂತ ನೋಡ್ಲಿಕ್ಕೆ, ನಮ್ಮ ಮೇಲೆ ಅನುಗ್ರಹ ಮಾಡ್ಲಿಕ್ಕೆ ಅದರ ಸೂಚಕವಾಗಿ ಈ ಪರಿಮಳ ಎಲ್ಲ ಕಡೆ ಬರ್ತಾ ಇದೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಅಂತ ಮಹಾಮಹಿಮೋಪೇತರು ವಿಷ್ಣುತೀರ್ಥರು. ವಿಷ್ಣುತೀರ್ಥರು ರಚನೆ ಮಾಡಿಕೊಟ್ಟಿರುವಂತಹ ಗ್ರಂಥಗಳು ಅಪಾರ. ಆಧ್ಯಾತ್ಮ ರಸರಂಜನಿ, ಬಿಂಬಸ್ತುತಿ, ಮುಕ್ತಾಮಾಲ, ಗೀತಾ ಸಾರೋದ್ಧಾರ ಅಂತ ಕರೀತಾರೆ, ಕೃಷ್ಣಾಷ್ಟಕ, ಬಿಂಬಾರ್ಪಣ ವಿಧಿ, ರಮಾಸ್ತೋತ್ರ, ಸುಮಧ್ವ ವಿಜಯ ಪ್ರಮೇಯ ಫಲಮಾಲಿಕಾ. 16 ಸರ್ಗ ಸುಮಧ್ವ ವಿಜಯವನ್ನ ಪ್ರತಿನಿತ್ಯ ಅವರು ಪಾರಾಯಣ ಮಾಡಬೇಕು, ಪುಸ್ತಕ ನಿರಪೇಕ್ಷವಾಗಿ. ಬೆಳಗ್ಗೆ 3:30-4 ಗಂಟೆಗೆ ಏಳಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಎದ್ದು ಮಲಾಪಹಾರಿ ನದಿಯಲ್ಲಿ ಸ್ನಾನ ಮಾಡಿ ಶುರು ಮಾಡಿದ್ರು ಅಂದ್ರೆ ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮ ಪ್ರಭಾಯ ನಾರಾಯಣಾಯ ಅಖಿಲ ಕಾರಣಾಯ ಶ್ರೀ ಪ್ರಾಣನಾಥಾಯ ನಮಸ್ಕರೋಮಿ ಅಂತ ಹೇಳಿ ಪ್ರಾರಂಭ ಮಾಡಿದ್ರು ಅಂದ್ರೆ ಇತಿ ನಿಗದಿತವಂತಸ್ತತ್ರ ವೃಂದಾರ ಕೇಂದ್ರ ಗುರು ವಿಜಯ ಮಹಂತಂ ದಾಲಯಂತೋ ಮಹಂತಂ ವವೃಷಲ ಕಿಲ ದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿದಯಿತ ವರಿಷ್ಠೇ ಶ್ರೀಮದಾನಂದ ತೀರ್ಥೇ. 16ನೇ ಸರ್ಗದಲ್ಲಿ ಕೊನೇ ಶ್ಲೋಕ ಶ್ರೀಮದಾಚಾರ್ಯರ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡ್ತಾ ಇದ್ದಾರೆ ದೇವತೆಗಳು ಅನ್ನೋ ಸಂದರ್ಭಕ್ಕೆ ಸರಿಯಾಗಿ ಎದ್ದು ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಿ ಎದ್ದು ಬರುವಂಥವರು ಅಂತಹ ಮಹಾಮಹಿಮೋಪೇತರು ಈ ಸುಮಧ್ವಿಜಯದ ಮಹಿಮೆಯನ್ನು ತಿಳಿಸಿದ್ದಾರೆ. ಅದಕ್ಕೋಸ್ಕರವಾಗಿ ರಚನೆ ಮಾಡಿಕೊಟ್ಟಿರುವಂಥದ್ದು. ಆಮೇಲೆ ನ್ಯಾಯಸುಧಾ ಸ್ತೋತ್ರವನ್ನ ಮಾಡಿದ್ದಾರೆ, ಭಾಗವತ ಧರ್ಮ ಸ್ತೋತ್ರ, ಆತ್ಮಸುಖಬೋಧಿನಿ ಪತ್ರಿಕಾ, ಅಚ್ಯುತಾನಂತ ಸ್ತೋತ್ರ, ಜಯತೀರ್ಥಾಷ್ಟಕ, ಜಯತೀರ್ಥರ ಸ್ತೋತ್ರ, ಉಪದೇಶ ಪತ್ರ. ನಾವು ಜೀವನದಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕು, ಸಮಯ ಇಲ್ಲ. ಬಹಳ ಜನ ಇವತ್ತು ಹೇಳ್ತಿರ್ತಾರೆ, ಲೋಕದಲ್ಲಿ ನಾವು ಕಾಣ್ತೀವಿ, ಸಮಯ ಇಲ್ರಿ ನಮಗ್ ಸಮಯ ಇಲ್ಲ ಅಂತಾರೆ. ಭಗವಂತನ ಆರಾಧನೆ ಮಾಡ್ಲಿಕ್ಕೆ ಸಮಯ ಮಾತ್ರ ಅವರಿಗಿಲ್ಲ, ಬೇರೆ ಎಲ್ಲದಕ್ಕೂ ಸಮಯ ಇದೆ. ಆ ಸಮಯವನ್ನ ನಿರ್ವಹಣೆ ಮಾಡೋದು ಹೇಗೆ ಅದನ್ನ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆತ್ಮ ಸುಖಬೋಧಿನಿ ಪತ್ರಿಕಾ ಅಂತ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಆಮೇಲೆ ಆಜ್ಞಾಪತ್ರದಲ್ಲಿ ಇದನ್ನೆಲ್ಲ ತಿಳಿಸ್ತಾರೆ. ಷೋಡಶಿ, ಚತುರ್ದಶಿ, ಶ್ರೀಮದ್ ಭಾಗವತ ಸಾರೋದ್ಧಾರ, ನ್ಯಾಯಸುಧಾ ಟಿಪ್ಪಣಿ, ಶ್ರೀಮದ್ ಭಾಗವತಕ್ಕೆ ವಿಶೇಷವಾಗಿ ಅವರು ರಚನೆ ಮಾಡಿಕೊಟ್ಟಿರುವಂಥದ್ದು. 4 ಆಶ್ರಮಗಳನ್ನ ನಾನು ಮೊನ್ನೆ ಹೇಳಿದ್ದೇನೆಲ್ಲ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, 4 ಆಶ್ರಮಗಳನ್ನ ಭಗವಂತ ಮೆಚ್ಚೋ ಹಾಗೆ, ಅಂದ್ರೆ ಎಲ್ಲಾ ಆಶ್ರಮಗಳನ್ನೂ ಆಚರಿಸಿ, ಅಂದ್ರೆ ವಿಹಿತವಾದ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ಯಾವುದೇ ಆಶ್ರಮ ಆಧ್ಯಾತ್ಮಿಕದ ಚಿಂತನೆಗೆ ಸಾಧಕವಾಗಬಲ್ಲದು ಅಂತ ಹೇಳಿ ಜಗತ್ತಿಗೆ ತೋರಿಸಿಕೊಟ್ಟಿರುವಂತಹ ಮಹಾಜ್ಞಾನಿಗಳು ನಮ್ಮ ಮಾದನೂರಿನ ವಿಷ್ಣುತೀರ್ಥರು. ಪಾಠ, ಪ್ರವಚನ, ತಪಸ್ಸು, ಗ್ರಂಥ ರಚನೆ, ಸಾಮಾಜಿಕವಾದ ಜಾಗೃತಿ, ಮಧುಕರ ವೃತ್ತಿಯನ್ನ ಪ್ರಧಾನವಾಗಿ ಅವಲಂಬಿಸಿರುವಂತಹ ಅವರ ಮುಖ ಎಲ್ಲವೂ ನಮಗೆ ಒಂದು ಮಾರ್ಗದರ್ಶನವಾಗುವಂಥದ್ದು. ಇವರ ಸಹವರ್ತಿಗಳಾಗಿರುವಂಥವರು ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಸತ್ಯಬೋಧ ತೀರ್ಥರು, ಸತ್ಯಸಂಧ ತೀರ್ಥರು, ಧೀರೇಂದ್ರ ತೀರ್ಥರು, ಹೊಸರೀತಿಯಲ್ಲಿದೆ ಅವರ ವೃಂದಾವನ, ಜಗನ್ನಾಥದಾಸರು, ಇವರೆಲ್ಲ ಸಮಕಾಲೀನರಾಗಿರುವಂಥವರು. ಇಂತಹ ಅಪೂರ್ವವಾಗಿರುವಂತಹ ಮಹಾಮಹಿಮೆ ನಮ್ಮ ಮಾದನೂರಿನ ವಿಷ್ಣು ತೀರ್ಥರದು. ಇಂತಹ ಮಾದನೂರಿನ ವಿಷ್ಣು ತೀರ್ಥರು ಕಿನ್ನಾಳು ತಮ್ಮ 51ನೇ ವಯಸ್ಸಿನಲ್ಲಿ ಕಿನ್ನಾಳು ಸಮೀಪದ ಕುಶನದಿ ತೀರದ ಮಾದನೂರಿನಲ್ಲಿ ವೃಂದಾವನವನ್ನು ಪ್ರವೇಶವನ್ನು ಮಾಡಿರುವಂತಹ ದಿವಸ ಮಾಘ ಬಹುಳ ತ್ರಯೋದಶಿ, ಶಿವರಾತ್ರಿ ಸಾಮಾನ್ಯವಾಗಿ ಬಂದಿರುತ್ತೆ ಅವರ ಆರಾಧನೆ ದಿವಸ. ಅಂತಹ ರುದ್ರದೇವರ ವಿಶೇಷ ಅನುಗ್ರಹ ಪಡೆದಂಥವರು. ಆ ರುದ್ರದೇವರ ಅನುಗ್ರಹವನ್ನು ಪಡೆದಂತಹ ಭಾಗವತ ಗಂಗೆಯನ್ನ ನಮ್ಮೆಲ್ಲರ ಮೇಲೆ ಹರಿಸಿದಂತಹ ಆ ವಿಷ್ಣು ತೀರ್ಥರು ವಿಶೇಷವಾಗಿ ನಮಗೆ ಅನುಗ್ರಹವನ್ನ ಮಾಡಲಿ.